ನೋಡಿ ಆರ್ ಬಿ ತಿಮ್ಮಾಪುರ ನಾನು ಅವ್ರ ಯಾರದ್ದು ಹೆಸರು ತಗೊಂಡ್ ಮಾತನಾಡುವಂತ ಅಥವಾ ನನಗೆ ವೈಯಕ್ತಿಕವಾಗಿ ಯಾರದ್ದು ಹೆಸರು ತೆಗೆದು ಕ್ರಿಟಿಸೈಸ್ ಮಾಡುವಂತ ಇಚ್ಛೆ ನನಗಿಲ್ಲ ಆದ್ರೆ ಇಂಥ ಒಂದು ಬ್ರೂಟಲ್ ಆಗಿರುವಂತ ಒಂದು ಇನ್ಸಿಡೆಂಟ್ ನಡೆದಾಗ ಭಯೋತ್ಪಾದಕರು ಡೇ ಲೈಟ್ ನಲ್ಲಿ ಪಾಯಿಂಟ್ ಬ್ಯಾಂಕ್ ನಲ್ಲಿ ಫ್ಯಾಮಿಲಿಗಳನ್ನ ಕೊಂದಾಗ ಮರ್ಡರ್ ಆಗಿರುವಂತ ಕುಟುಂಬದ ಹೆಣ್ಮಕ್ಳು ಆ ಕುಟುಂಬದ ಮಕ್ಕಳು ಏನಾಯ್ತು ಅನ್ನೋದನ್ನ ಹೇಳಿದಾಗ ಆರ್ ಬಿ ತಿಮ್ಮಾಪುರೇ ಅದು ಸರಿ ಇಲ್ಲ ಅವ್ರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಹೇಳ್ತಾರಲ್ಲ ಇದಕ್ಕಿಂತ ನೀಚ ಪಾಲಿಟಿಕ್ಸ್ ಇನ್ನೊಂದು ಮಾಡಕ್ ಸಾಧ್ಯ ಇದೆಯಾ ಅವರೇ ಹೌದು ಅವರು ಐಡಿ ಕಾರ್ಡ್ ನೋಡಿ ಹಿಂದೂ ಅಂತ ಪ್ರಯೀಕ್ಷೆ ಮಾಡಲಿಲ್ಲ ಆ ಸೌಜನ್ಯ ನನ್ನ ಮಕ್ಕಳಿಗಿಲ್ಲ ಅವ್ರು ಚಡ್ಡಿ ಬಿಚ್ಚಿ ಪರೀಕ್ಷೆ ಮಾಡಿದ್ರು ಈ ಹಿಂದೂನಾ ಅಲ್ವಾ ಅಂತ ಬಹುಶಃ ನಿಮ್ಗೂ ಇದೇ ರೀತಿ ಚಡ್ಡಿ ಬಿಚ್ಚಿ ಪರೀಕ್ಷೆ ಮಾಡಿದ್ದಿದ್ರೆ ಈ ರೀತಿಯಾದಂತಹ ಇನ್ಸೆನ್ಸಿಟಿವ್ ಹೇಳಿಕೆಗಳನ್ನು ನೀವು ಹೇಳಿರ್ತಿರ್ಲಿಲ್ಲ ಸಾರ್ವಜನಿಕ ಜೀವನದಲ್ಲಿ ರಾಜಕಾರಣದಲ್ಲಿ ಬಂದಾಗ ಯಾವ ರೀತಿ ಬಿಹೇವ್ ಮಾಡಬೇಕು ಅನ್ನುವಂತ ಒಂದು ಕನಿಷ್ಠ ಸೌಜನ್ಯ ಕಲ್ಕೊಂಡಿರೋ ಮಾತ್ರ ಸಾರ್ವಜನಿಕ ಜೀವನದಲ್ಲಿ ಬರಬೇಕು ಇದೇ ಮಾತನ್ನ ನೀವು ಭರತ್ ಭೂಷಣ್ ಹೆಂಡ್ತಿ ಎದುರುಗಡೆ ಮಂಜುನಾಥ್ ಅವರ ಮನೆಯವರ ಎದುರುಗಡೆ ಹೋಗಿ ಹೇಳುವಂತ ಧೈರ್ಯ ನಿಮ್ಗಿದ್ಯಾ ಈ ರೀತಿ ಮಾತನಾಡುವಂತವರಿಗೆ ಸಾರ್ವಜನಿಕ ಜೀವನದಲ್ಲಿರುವಂತ ಮರ್ಯಾದೆ ಕೂಡ ಇಲ್ಲ ಸಾರ್ವಜನಿಕ ಜೀವನದಲ್ಲಿರುವಂತಹ ಯೋಗ್ಯತೆ ಕೂಡ ಇಲ್ಲ ಅಂತ ರಿಸೈನ್ ಮಾಡಿ ಅವರು ವೈಯಕ್ತಿಕ ಜೀವನಕ್ಕೆ ಹೋಗಬೇಕು ಇನ್ Who is the chief minister of Karnataka to decide whether the government of India and our armed forces must go in war or not? The levels of appeasement politics that the Congress party has, and especially in Karnataka, that they have reached is absolutely despicable. <laughs> ವಿಧಾನಸೌಧ ಎದುರುಗಡೆ ಕರೆದು ಕರ್ನಾಟಕ ರತ್ನ ಪ್ರಶಸ್ತಿ ಕೊಡಬೇಕು ಅವರಿಗೆ ಯಾವತ್ತಿನವರೆಗೆ ಈ ನೋವು ಸಾವು ಅನ್ನುವಂಥದ್ದು ಈ ಸೆಕ್ಯುಲರ್ ರಾಜಕಾರಣಿಗಳ ಮನೆಯವರೆಗೆ ಬರೋದಿಲ್ವೋ ಅಲ್ಲಿವರೆಗೂ ಕೂಡ ಬಹುಶಃ ಇವರು ಯಾರಿಗೂ ಕೂಡ ಈ ಸಮಸ್ಯೆ ಗಂಭೀರತೆ ಅರ್ಥ ಆಗೋದಿಲ್ಲ ವಾಟ್ ಶುಡ್ ದ ರಿಯಾಕ್ಷನ್ ಆಫ್ ದ ಗವರ್ಮೆಂಟ್ ಆಫ್ ಇಂಡಿಯಾ ಬಿ ಆರ್ಥಿಕರನ್ನ ಮೈ ಸಿದ್ದರಾಮಯ್ಯ ಜಿ ಸೇ ಪೂಚನಾ ಚಾತಾವ್ क्या ये जो टेररिस्ट लोग हिंदू लोगों के ऊपर इस प्रकार के हत्या किए हैं हमला किए हैं क्या पाकिस्तान से उनको फर्स्ट क्लास बिजनेस टिकट में उनको भारत में ले आकर बैंगलोर में ले आकर उनको आरती करना है थाली बजना है वॉट शुड बी डू टिल वेन विल यू सेल योर सोल्स इन द नेम ऑफ दिस सूडो not देख लाइक दैट

The bare sensitivity that the minimum sensitivity that they could have displayed at this sensitive and unfortunate circumstance that these families are facing is to sympathize, shed a tear, express solidarity with the family and condemn the brutal incident. But these so-called secular politicians have long ago sold their souls to their vote banks. Mr. MB, Mr. Timmapure is even belittling the suffering that the two widows have faced. He's asking if the statements made by these widows that the husbands were killed only on account of their religion is not true. That the terrorists have not gone about checking their ID cards. Yes, the terrorists did not have the decency of checking ID cards. The terrorists f subjected the people to physical examination. Perhaps people like Abhi Timmapure must also be subject to this kind of physical examination and humiliation. Only then will they realize the kind of trauma and the kind of difficulty that these families went through. ದಿ ಪಾಲಿಟಿ ದಿ ಪೀಪಲ್ ಆಫ್ ದಿಸ್ ಕೈಂಡ್ ಆರ್ ಅನ್ಫಿಟ್ ಟು ಬಿ ಇನ್ ಪಬ್ಲಿಕ್ ಲೈಫ್ ಪೀಪಲ್ ಆಫ್ ದ ಸ್ಟೇಟ್ ಪೀಪಲ್ ಆಫ್ ದ ರೆಸ್ಪೆಕ್ಟಿವ್ ಕಾನ್ಸ್ಟಿಟ್ಯೂಯನ್ಸೀಸ್ ಅಂಡ್ ದ ಹಿಂದೂ ಕಮ್ಯುನಿಟಿ ಇನ್ ಪರ್ಟಿಕ್ಯುಲರ್ ಮಸ್ಟ್ ಎನ್ಶೋರ್ ದಟ್ ಸಚ್ ಪೀಪಲ್ ಪರಿಶ್ ಫ್ರಮ್ ಪಬ್ಲಿಕ್ ಲೈಫ್ ನೋಡಿ ಆಲ್ ಪಾರ್ಟಿ ಮೀಟಿಂಗ್ ನಲ್ಲಾಗಿರ್ಬೋದು ಬೇರೆ ಸಂದರ್ಭಗಳಲ್ಲಿ ಆಗಿರ್ಬೋದು ಸರ್ಕಾರ ಈ ಸಂದರ್ಭದಲ್ಲಿ ಆಗಿರುವಂತಹ ಸೆಕ್ಯೂರಿಟಿ ಇಂಟೆಲಿಜೆನ್ಸ್ ಅದರಲ್ಲಿ ಕೊಟ್ಟಿರಬಹುದು ಲಿಮಿಟೇಷನ್ ಗಳ ಬಗ್ಗೆ ಸರ್ಕಾರ ಆಗಲೇ ಹೇಳಿದೆ ಆದರೆ ಇದನ್ನು ಪ್ರಶ್ನೆ ಮಾಡ್ತಾ ಇರುವಂತಹ ಕಾಂಗ್ರೆಸ್ನವರು ಅವ್ರ ಟ್ರ್ಯಾಕ್ ರೆಕಾರ್ಡ್ ಅನ್ನು ಅವರು ಪ್ರಶ್ನೆ ಮಾಡಿಕೊಳ್ಬೇಕು ಯುಪಿಎ ಹತ್ತು ವರ್ಷ ಸರ್ಕಾರದಲ್ಲಿದ್ದಾಗ ಚಿಕ್ಕಮಕ್ಕಳು ದೀಪಾವಳಿಲಿ ಪಟಾಕಿ ಹೊಡೆಯುವಂತ ಸಲೀಸಾಗಿ ಟೆರರಿಸ್ಟ್ ಅಟ್ಯಾಕ್ ಗಳಾಗ್ತಾ ಇತ್ತು ಮುಂಬೈನಲ್ಲಿ ಬೆಂಗಳೂರಿನಲ್ಲಿ ಗೋಹಾಟಿಯಲ್ಲಿ ಡೆಲ್ಲಿಯಲ್ಲಿ ಆಗ್ರಾದಲ್ಲಿ ಚೆನ್ನೈನಲ್ಲಿ ಸೂರತ್ನಲ್ಲಿ ಅಹಮದಾಬಾದ್ನಲ್ಲಿ ವಾರ ವಾರ ಟೆರರಿ ಅಟ್ಯಾಕ್ ಆಗ್ತಾ ಇತ್ತು ಜಮ್ಮು ಕಾಶ್ಮೀರದಿಂದ ಬರ್ತಾ ಇದ್ದಂತ ನ್ಯೂಸ್ ಹೇಗಿತ್ತು ಪ್ರತಿ ದಿವಸ ಜಮ್ಮು ಕಾಶ್ಮೀರದಿಂದ ನ್ಯೂಸ್ ಬರ್ತಾ ಇತ್ತು ಅಂದ್ರೆ ಇಲ್ಲ ಕಲ್ಲು ಹೊಡೆದಿದ್ದ ಬಗ್ಗೆ ಬರ್ತಾ ಇತ್ತು ಇಲ್ಲ ಅಲ್ಲಿ ಆಗಿರುವಂತಹ ಬಾಂಬ್ಲಾಸ್ಟ್ ಬಗ್ಗೆ ಬರ್ತಾ ಇತ್ತು ಎನ್ಕೌಂಟರ್ ತೀರ್ಕೊಂಡಿರುವಂತಹ ಜವಾನರ ಬಗ್ಗೆ ಬರ್ತಾ ಇತ್ತು ದಿಸ್ ವಾಸ್ ದ ರಿಯಾಲಿಟಿ ಆಫ್ ಜಮ್ಮು ಕಾಶ್ಮೀರ್ ಯುಪಿಎ ಟೈಮ್ ನಲ್ಲಿ ನಮ್ ಸರ್ಕಾರ ಬಂದ ಮೇಲೆ ಕೇವಲ ಒಂದೇ ವರ್ಷದಲ್ಲಿ ಜಸ್ಟ್ ಇನ್ ದ ಲಾಸ್ಟ್ ಒನ್ ಇಯರ್ ಒಂದು ವರ್ಷದಲ್ಲಿ ಒಂದು ಲಕ್ಷ ಒಂದು ಕೋಟಿ ಎಂಬತ್ತು ಲಕ್ಷ ಟೂರಿಸ್ಟ್ ಗಳು ಜಮ್ಮು ಕಾಶ್ಮೀರ ವಿಸಿಟ್ ಮಾಡಿದ್ದಾರೆ ಪ್ರತಿ ಶುಕ್ರವಾರ ನಮಾಜ್ ಮುಗಿದ ತಕ್ಷಣ ಹೋಗಿ ಕಲ್ಲೆಸಿತಾ ಇದ್ದಂತ ಸ್ಟೋನ್ ಪಿಲ್ಟಿಂಗ್ ಏನಿತ್ತು ಫುಲ್ ಸ್ಟಾಪ್ ಆಗಿದೆ ವಾರ ವಾರ ಅಲ್ಲಿ ಏನು ಎನ್ಕೌಂಟರ್ ನಡೀತಾ ಇತ್ತು ಕರ್ನಾಟಕ ತಮಿಳುನಾಡು ಒಂದಲ್ಲೇ ದೇಶದ ಮೂಲೆ ಮೂಲೆಯಿಂದ ಯಾವ ಯುವಕರು ಹೋಗಿ ನಮ್ಮ ಜವಾನ್ರು ಅಲ್ಲಿ ಬುಲೆಟ್ ಹೋಗಿ ಜೀವ ಕೊಡ್ತಾ ಇದ್ರು ಅದು ನಿಂತಿದೆ ಜಮ್ಮು ಕಾಶ್ಮೀರದ ಲಾಲ್ ಚೌಕ್ ನಲ್ಲಿ ಇವತ್ತು ತ್ರಿವರ್ಣ ಧ್ವಜ ಹಾರತಾ ಇದೆ ಎಂಬತ್ತು ಸಾವಿರ ಕೋಟಿ ರೂಪಾಯಿಯಷ್ಟು ಇನ್ಫ್ರಾಸ್ಟ್ರಕ್ಚರ್ ಕೆಲಸ ನಡೀತಾ ಇದೆ ಮಕ್ಕಳು ಕುಟುಂಬದವರು ಇವತ್ತು ಜಮ್ಮು ಕಾಶ್ಮೀರದಲ್ಲಿ ಎಷ್ಟೋ ವರ್ಷ ಆದ್ಮೇಲೆ ಫಸ್ಟ್ ಟೈಮ್ ಒಂದು ಮಲ್ಟಿಪ್ಲೆಕ್ಸ್ ಓಪನ್ ಆಗಿ ಸಿನಿಮಾ ನೋಡಕ್ ಶುರು ಮಾಡಿದ್ದಾರೆ ದೇಶದ ಬೇರೆ ಬೇರೆ ಭಾಗದಿಂದ ಜನ ಹೋಗಿ ಇನ್ವೆಸ್ಟ್ ಮಾಡಿ ಹೋಟೆಲ್ ಪ್ರಾರಂಭ ಆಗ್ತಾ ಇದೆ ರೆಕಾರ್ಡ್ ಅಮರನಾಥ್ ಯಾತ್ರೆಯಲ್ಲಿ ಜನ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ ಇದು ನಾವು ಕೊಟ್ಟಿರುವಂತದ್ದು ಇಲ್ಲಿ ಶಿವಾಜಿ ನಗರದಲ್ಲಿ ಪುಲ್ಕೇಶಿ ನಗರದಲ್ಲಿ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚಿದ ಮೇಲೆ ಅಖಂಡ ಶ್ರೀನಿವಾಸ ಮೂರ್ತಿ ಅವರ ಮನೆಗೆ ಬೆಂಕಿ ಇಟ್ಟು ಸುಟ್ಟ ಮೇಲೆ ಕನಿಷ್ಠ ಅದನ್ನ ಖಂಡಿಸಿ ಅವರು ಪರವಾಗಿ ನಿಂತ್ಕೊಳ್ಳು ಅವ್ರ ಪಾರ್ಟಿಯವ್ರ ಪರವಾಗಿ ನಿಂತ್ಕೊಳ್ಳ್ದೇ ಇರುವಂತ ಯೋಗ್ಯತೆ ಇಲ್ಲದೆ ಇರುವಂತ ಕಾಂಗ್ರೆಸ್ನವರು ಭಯೋತ್ಪಾದನೆ ವಿರುದ್ಧ ದೇಶದ ಐಕ್ಯತೆ ಸಮಗ್ರತೆ ವಿರುದ್ಧ ಮೋದಿ ಏನ್ ಮಾಡ್ತಾ ಇದ್ದಾರೆ ಅಂತ ಪ್ರಶ್ನೆ ಮಾಡುವಂತ ಬೇಸಿಕ್ ಕ್ರೈಟೀರಿಯಾನೆ ಅವರು ಉಳಿದಿಲ್ಲ ಮುಂಚೆ ಗೊತ್ತಿಲ್ಲ ಕೆರೆ ಅಂತ ಹೇಳಿ ಆ ಹೇಳ್ತಾ ಅದು ನೋಡಿ ಸಾರ್ವಜನಿಕ ಜೀವನದಲ್ಲಿರೋರು ಜವಾಬ್ದಾರಿ ಮತ್ತು ಗಂಭೀರತೆಯಿಂದ ಅವರ ಹೇಳಿಕೆಗಳನ್ನ ನೀಡಬೇಕು ಸಂತೋಷ್ ನಾಡೋರ್ಗೂ ಇದನ್ವಯಿಸುತ್ತೆ ದೇಶದ ನ್ಯಾಷನಲ್ ಸೆಕ್ಯೂರಿಟಿ ನ್ಯಾಷನಲ್ ಇಂಟಿಗ್ರಿಟಿಯ ವಿಚಾರಗಳಲ್ಲಿ ಕ್ಷುಲ್ಲಕವಾಗಿ ಮಾತನಾಡುವಂಥದ್ದು ಯಾರಿಗೂ ಕೂಡ ಶೋಭೆ ತರೋದಿಲ್ಲ